ಇವತ್ತು ನಮ್ಮ ಅಕ್ಕನ ಮನಿಗೆ ಬಂದೀನಿ ನೋಡಮು. ಅಕ್ಕಿ ಹೊರಗಿನ ತಂದು ಊಟ ಮಾಡಿಸ್ತೀನಿ ಅಂದಾಳ. ಏನೇನೇ ತಂದಾಳ ನೋಡಮು. ಹ್ಮ್ ಏನೈತಿ ಇದು? ಮಟನ್ ಮಂಜೂಟಿ. ಓಕೆ, ನೋಡಮ್ಮ ಇದು ಮತ್ತೆ ಏನೇನೈತಿ ಎಲ್ಲ ಬೀಚ್ ತೋರಿಸ್ತೀನ. ಮ ಶಾಕ್ ಆಗಿರಂತೀನಿ ನೋಡತ್ತಡ್ರಿ. ಓಕೆ, ಫಸ್ಟ್ ಇದು ಓಪನ್ ಮಾಡೋಣ, ಏನೇನೈತಿ ಇದ್ರಾಗ. ಓ, ಜ್ಯೂಸಾ? ಓಕೆ, ನಾಲ್ಕು ಜ್ಯೂಸ್ ಇವೆ. ಹ್ಮ್ ಸ್ವಲ್ಪ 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 ಲೀಕ್ ಮಾಡಿ ಹುಡುಗರು. ಓಕೆ, ಇರ್ಲಿ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಇದು ನೋಡೋಣ. ಹ್ಮ್ ವಾವ್, ಬನ್ನಿನಲ್ಲಿ ಚಿಕನ್ ಹಾಕಿದ್ದು ಇಲ್ಲಿ ಸಿಗುತ್ತೆ ಪುನಾದಲ್ಲಿ. So sweet. Okay, ಇನ್ನ ಎರಡು ಪೀಸ್ ಇವೆ, ನೋಡೋಣ ಆಮೇಲೆ. ಇದು ನೋಡೋಣ ಏನಿದೆ ಅಂತ. ಇದು ಓಪನ್, ಇದು ವೇಟ್ ಮಾಡಿ ವೇಟ್ ಮಾಡಿ ತೋರಿಸ್ತೀನಿ. ಯಾಕೆ ಓಪನ್ ಆಲೆ ಆಗ್ತೀನಿ ನೀವು ತೋರಿಸ್ಬೇಕಂದ್ರ ಈ ರೀತಿಯಾಗಿ ಕತೆ ಮಾಡ್ಬೇಕಾಗ. ಹ್ಮ್ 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 ಹ್ಮ್. ಚಟ್ನಿ ಇದ್ರೊಳಗೆ ಆ- ತಿನ್ನೋಕೆ ಭಾಳ ಇದೆ ಫ್ರ- ಗೆಳೆಯರೇ. ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಆ, ಒಂದು ಎರಡು ಮೂರು ಸಾವಿರ ರೂಪಾಯಿ ಊಟನೇ ಐತಿ ಇದು. ನಮ್ಮ ತಮ್ಮ ಊರಿಲ್ಲೇ ಬಂದಾನ ಅಂತ ಹೇಳಿ ಹೋಟೆಲ್ನಿಂದ ಆರ್ಡರ್ ಮಾಡಿಸಿ ತರ್ಸಾಳ ನಮ್ಮ ದೊಡ್ಡಕ್ಕ. ನೋಡಿ, ಇದ್ರೊಳಗಿದೆ ಮಟನ್ ಕಬಾಬ್. ಓಕೆ, ಒಂದೇ ಓಪನ್ ಮಾಡಿ ತೋರಿಸ್ತೀನಿ. ಈಗೆಲ್ಲ ನಾನು ತಿನ್ನೋದೈತಿ, ತೋರ್ಸೋದಿಲ್ಲ ಹೆಚ್ಚು ಹೆಚ್ಚು. ಹ್ಮ್ ಹ್ಮ್ ಚಪಾತಿ ಒಳಗೆ ಮಟನ್ ಕಬಾಬ್. ಬಾಯ್ ಗೆಳೆಯರೇ.